ಅಳ್ಸಕ್ಕಾಗಲ್ಲ ಸರ್. ಆಂಜನೇಯನ ಪ್ರೀತಿ ನಮ್ಗೆ ಅವ್ರ ಮೇಲಿರೋದು, ರಾಮನ ಮೇಲೆ ಆಂಜನೇಯನಿಗೆ ಎಷ್ಟು ಪ್ರೀತಿ ಇದೋ ಆ ಪ್ರೀತಿನ ಯಾವುದೇ ತರ ವನವಾಸಕ್ಕಲ್ಲ, ಎಲ್ಲೇ ಹೋದ್ರೂ ಅಳ್ಸಕ್ಕಾಗಲ್ಲ, ಅದನ್ನ ಯಾರು ಬಗ್ಸಕ್ಕೂ ಆಗಲ್ಲ. ಪ್ರಾಣಿಗಳ ಬಗ್ಗೆನೇ ಯೋಚನೆ ಮಾಡೋಂಥ ಮನುಷ್ಯ ಹೆಂಗ್ ಸರ್ ರಾಕ್ಷಸ ಆಗ್ತಾನೆ? ಡೆವಿಲ್ the ಕೊಲೆ ಮಾಡಿದ ದಾಸ darshan. ಸಿನಿಮಾ ವಿಚಾರ ಬೇರೆ ಸರ್, ಸಿನಿಮಾ ಅಂದ್ರೆ ಬೇರೆ, ಪ್ರೊಫೆಷನಲ್ ಬೇರೆ, ಪರ್ಸನಲ್ ಬೇರೆ. ಅದು ಕಣ್ಣಾರೆ ನೋಡ್ದೇನೆ ಅದು ಮರ್ಮಾಮಕ್ಕೆ ಕಾಲಲ್ಲಿ ಒದ್ಬಿಟ್ಟಿದ್ದಾರೆ ಅವನು ಇವನು ಸರ್. ರೆಸ್ಪೆಕ್ಟ್ ಇದೆ ಸರ್. ನಾವು ಮೀಡಿಯಾದವ್ರು ಇಲ್ಲಿ ನಿಂತ್ಕೊಂಡಿದ್ದಾಗಲೇ ನಮ್ಮನ್ನಂದ್ರೆ ಸಹಿಸ್ಕೋತಾರ ಸರ್? ಇಲ್ಲ ಅಲ್ವಾ ಸರ್? ಅವನು ಇವನು ಅಂದಾಗ ನಮ್ಗೆ ನೋವಾಗುತ್ತೆ ಸರ್. ಇವತ್ತು ಅವ್ರ ಫ್ಯಾಮಿಲಿಗೆ ಓಕೆ, ಯಾರೋ ಒಬ್ಬ ಮನುಷ್ಯ ಕೊಲೆ ಆಗಿದ್ದಾನೆ, ಆ ಫ್ಯಾಮಿಲಿ ಅಫ್ಕೋರ್ಸ್ ಖಂಡಿತ ಎಲ್ಲರಿಗೂ ನೋವಾಗುತ್ತೆ. ಬಟ್ ಇವರೇ ಮಾಡಿದ್ದಾರೆ, ನಾವು ಕಣ್ಣಾರೆ ನೋಡಿದೀವಿ ಅನ್ನೋ ಥರ ಹೇಳ್ತಾ ಇದ್ದೀರಲ್ಲ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ರಾಜಧಾನಿ ಟಿವಿ. ನಮ್ಮ ಟಿವಿನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಷಯ ಏನು ಅಂತ ನಾನು ಹೇಳ್ಬೇಕಾಗಿಲ್ಲ. ಎಲ್ಲ ಮಾಧ್ಯಮಗಳಲ್ಲೂ ಒಂದೇ ವಿಷಯ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ. darshan ಮತ್ತು ಅವರ ಸಹಚರರು ಮತ್ತಿತರರು ಇತರರು ಎಲ್ಲ ಸೇರಿ ಈ ಒಂದು ಅಮಾಯಕ ವ್ಯಕ್ತಿಯ ಹತ್ಯೆಯನ್ನು ಮಾಡಿದ್ದಾರೆ ಅನ್ನೋ ವಿಚಾರವನ್ನ ಎಲ್ಲ ಮಾಧ್ಯಮಗಳು ಸಾಮೂಹಿಕವಾಗಿ ಇದನ್ನು ಪ್ರದರ್ಶನ ಮಾಡ್ತಾ ಇದ್ದಾವೆ. ನಮ್ಮ ಮಾಧ್ಯಮದಲ್ಲೂ ಕೂಡ ಅದೇ ನಡಿಬೇಕಲ್ವಾ? ಇಲ್ಲ ಅಂದ್ರೆ ಏನ್ ವ್ಯತ್ಯಾಸ? ಸೊ ಹಾಗಾಗಿ ನಮ್ಮ ಮಾಧ್ಯಮದಲ್ಲೂ ಕೂಡ ಈ renuka ಹತ್ಯೆ ಪ್ರಕರಣದ ಬಗ್ಗೆ ಮಾತಾಡ್ಬೇಕಾಗ್ತಾ ಇದೆ. ಇವತ್ತಿನ ಆ ಪ್ರಸ್ತುತ ವಿಷಯದ ಬಗ್ಗೆ ನಾವು ಕೂಡ ಒಂಚೂರು ಮಾತಾಡೋಣ. ಚಾಲೆಂಜಿಂಗ್ ಸ್ಟಾರ್ darshan ಅವರು renuka ಸ್ವಾಮಿ ಏನ್ chittradurga ಮೂಲದ ಒಬ್ಬ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಿದ್ದ ಒಂದು ಸಾಮಾನ್ಯ ವ್ಯಕ್ತಿ. ಆ ವ್ಯಕ್ತಿ ಏನೋ ಒಂದು ಮೆಸೇಜ್ ಮಾಡಿದಾನೆ ಅನ್ನೋ ಕಾರಣಕ್ಕೆ ಅದನ್ನ ಬೆಂಗಳೂರಿಗೆ ಕರೆಸಿ ತನ್ನವನ್ನೆಲ್ಲ ಸೇರಿಸಿ ತಾನವನ್ನ ಒಡೆದು ಹತ್ಯೆ ಮಾಡಿದ್ರು ಅನ್ನೋ ವಿಚಾರವನ್ನ ಪೊಲೀಸರು ಮತ್ತು ಮಾಧ್ಯಮಗಳಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಮತ್ತು ನಾವು ಮಾಧ್ಯಮವಾಗಿ ಅಲ್ಲಿ ಪ್ರಸ್ತುತ ಅಲ್ಲಿ ನಾವು ಪ್ರತಿನಿಧಿಗಳನ್ನ ಇದೀವಿ ನಾವು. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಒಂದು darshan ಸರಿ ಇಲ್ಲ, darshan ನಡವಳಿಕೆ ಸರಿ ಇಲ್ಲ, darshan ನಡತೆ ಸರಿ ಇಲ್ಲ, darshan ಅನೇಕ ಕ್ರಿಮಿನಲ್ ಪ್ರಕರಣಗಳನ್ನ ಮೈ ಮೇಲೆ ಇಟ್ಕೊಂತಾರೆ, ತುಂಬಾ ಗರ್ವಿಷ್ಠ, ತುಂಬಾ ಹಾಗೆ ಹೀಗೆ ಅನ್ನೋ ವಿಚಾರಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲೂ ನೋಡ್ತಾ ಇದ್ದೀವಿ, ಟಿವಿ ಮಾಧ್ಯಮಗಳಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಈ ಮಾಧ್ಯಮಗಳ ವರದಿ ಒಂದ್ ಕಡೆ ಆದ್ರೆ, ಅವರ ಅಭಿಮಾನಿಗಳು ಏನು ಡಿ ಬಾಸ್ ಅಭಿಮಾನಿಗಳು ಅಂತ ಹೇಳ್ಕೊಳ್ಳುವಂತ ಒಂದಷ್ಟು ಜನ ಗಜಪಡೆ, ಅವರೆಲ್ಲ ಅಭಿಮಾನಿಗಳು ಒಂದಷ್ಟು ಇನ್ನೂ ಕೂಡ D boss D boss D ಬಾಸ್ಗೆ ಜೈ ಅಂತ ಜೈಕಾರ ಹಾಕೊಂಡು ಈಗೂ ಕೂಡ ಒಂದು ತಪ್ಪು ಒಂದು ಕೊಲೆ ಆರೋಪದಲ್ಲಿ ಪ್ರಕರಣದಲ್ಲಿ ಸಿಗಾಕೊಂಡಿರುವಂತ ತಮ್ಮ ಬಾಸ್ಗೆ ತಮ್ಮ ನಿಷ್ಠೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ. ಇದು ನಿಜವಾಗಿ ತಪ್ಪು, ಇದು ನಿಜವಾದಂತ ಅಪರಾಧ. ಒಬ್ಬ ಆರೋಪಿಗೆ ಬೆಂಬಲಿಸಬಾರ್ದು, ಆರೋಪಿಯ ತಪ್ಪುಗಳಿದ್ರು ಕೂಡ ಅವರನ್ನ ಬೆಂಬಲಿಸಬಾರ್ದು ಅನ್ನೋದು ಸಹಜವಾಗಿ ಎಲ್ಲರಿಗಿರುವಂತ ಒಂದು ವಿಚಾರ.
ಆದ್ರೆ ಈ ಡಿ ಬಾಸ್ ಅಭಿಮಾನಿಗಳು ಎಲ್ಲೋ ಅವರು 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 ಬಾಸ್ನಂತೆ ಅವರು ಕೂಡ ಅವರು ಮಾಡಬಾರ್ದ ರೀತಿ ಮಾಡ್ತಾರೆ, ನಡಬಾರ್ದು ನಡ್ಕೊಳ್ತೆ ನಡ ನಡತೆನ ನಡೆಸ್ಕೊಳ್ತಾರೆ, ಹಾಗೆ ಕೂಗ್ತಾರೆ, ಹೀಗ್ ಮಾಡ್ತಾರೆ, ಚೀರಾಡ್ತಾರೆ. ಮತ್ತೆ ಅವರು ಕೂಡ ತಮ್ಮ ಬಾಸ್ನ ಫಾಲೋ ಮಾಡಿ ಒಂದು ಘಾತಕರಾಗಿ ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಯಾಗಿ ಬೆಳೀತಾರೆ. ಇವೆಲ್ಲ ಮಾತುಗಳ ಮಧ್ಯೆ ಈ ಡಿ ಬಾಸ್ ಅಭಿಮಾನಿಗಳ ಹೃದಯದಲ್ಲಿ ಏನಿದೆ, ಇಷ್ಟೆಲ್ಲ ಪ್ರಕರಣಗಳು ನಡೆದ್ರು ಕೂಡ ಅದು ಅವರ ಮಿಸ್ಸಸ್ ಅವ್ರನ್ನ ಹೊಡೆದ ಕೇಸ ಇರ್ಬೋದು, ಅವರು ಮೈಸೂರಿನಲ್ಲಿ ಅವ್ರು ಯಾರೋ ಒಂದು ಹೋಟೆಲ್ ಗಲಾಟೆ ಆಗಿರ್ಬೋದು, ಅಥವಾ ಉಮಾ ಉಮಾಪತಿ ಶ್ರೀನಿವಾಸ್ ಮೇಲಿರುವಂಥ ಒಂದು ಪ್ರಕರಣ ಆಗಿರ್ಬೋದು, ಅಥವಾ ಅವರು ಒಂದು ನಾನಾ ಪ್ರಕರಣಗಳಲ್ಲೂ ಕೂಡ ಇಷ್ಟೆಲ್ಲ ಪ್ರಕರಣಗಳಾಗ್ಯೂ ಕೂಡ ಅವರು darshan ಅಭಿಮಾನಿಗಳು, ಅವರು ಅವರನ್ನ ಪ್ರೀತಿಸೋ darshan ಪ್ರೀತಿಸುವಂಥ ಪ್ರೀತಿ ಅಭಿಮಾನ ಕಿಂಚಿತ್ತೂ ಕೂಡ ಕಮ್ಮಿ ಆಗಿಲ್ಲ. ಅದಕ್ಕೆ darshan ಅವರ ಮಾಸ್ ಫಾಲೋವರ್ಸು ಅತಿ ಹೆಚ್ಚಿರುವಂಥದ್ದು dboss darshan ಅವರಿಗೆ. ಬಹುಶಃ ಇದೇನಾದ್ರೂ ಅವ್ರ ತಲೆಯಲ್ಲಿದ್ದು, ಹೌದಪ್ಪ ಇಷ್ಟು ಜನ ನನ್ನನ್ನ ನಂಬಿದ್ದಾರೆ, ನನ್ನ ಹಿಂದೆ ಇದ್ದಾರೆ, ಇವ್ರಿಗೆಲ್ಲರಿಗೂ ಗೌರವ ತರೋ ರೀತಿ ನಾನು ನಡ್ಕೊಳ್ಬೇಕು ಅಂತ ನಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಅದು ಬೇರೆ ವಿಷಯ. ಅದಾಗ್ಯೂ ಕೂಡ ಅವ್ರನ್ನ ಪ್ರೀತಿಸುವಂತ ಅವರ ಅಭಿಮಾನಿಗಳು ಏನ್ ಹೇಳ್ತಾರೆ ಅಂತಾರೆ ಯಾರು ಕೇಳ್ತಾ ಇಲ್ಲ. ಅವರನ್ನೆಲ್ಲ ಹಣೆಪಟ್ಟಿ ಕಟ್ಬಿಟ್ಟಿದ್ದಾರೆ, ಇವರು ಸರಿ ಇಲ್ಲ, ಇವರು ಬೇಡ ಅಂತ. ನನಗಾಸೆ ಅನಿಸ್ತು, ಇಲ್ಲ ಏನು ಇವ್ರು ಯಾರು ಮೂಲೆ ಗುಂಪಾಗಿದ್ದಾರೆ, ಅವರು ಕೂಡ ಒಂದು ಪಬ್ಲಿಕ್, ಅವರು ಕೂಡ ಸಾರ್ವಜನಿಕರು, ಅವ್ರು ಯಾವುದೋ ಕಾಡಿನವರಲ್ಲ, ಅದ್ಯಾವುದೋ ಅರಣ್ಯವಾಸಿಗಳಲ್ಲ, ಅದ್ಯಾವುದೋ ಬೇರೆ ಗ್ರಹಗಳಿಂದ ಬಂದಿಲ್ಲ, ಅವರು ನಮ್ಮ ಮಧ್ಯದಲ್ಲೇ, ನಮ್ಮ ಮನೆಗಳಲ್ಲೇ, ನಮ್ಮ ಜೊತೆಯಲ್ಲೇ ಹುಟ್ಟಿ ಬೆಳೆದವರು, ಬಂದಿರೋರು, ಈ ಪೀಳಿಗೆಯ ಜನ. ಅವರು ಒಂದಷ್ಟು ಜನ ಅನನ್ಯವಾಗಿ ಅಭಿಮಾನಿಗಳಾಗಿ darshan ಅವ್ರನ್ನ ಪ್ರೀತಿಸ್ತಾರೆ, ಭಾವಿಸ್ತಾರೆ, ಅಭಿಮಾನಿಗಳಾಗಿದ್ದಾರೆ. ಅವರು ಅದನ್ನು ತಪ್ಪೇನಲ್ಲ. ಆದ್ರೆ ಈ ಪ್ರಕರಣಗಳಲ್ಲಿ ಸಿಕ್ಕಿದ ಮೇಲೂ ಅವರು ಅವರನ್ನು ಇನ್ನೂ ಪ್ರೀತಿಸ್ತಾ ಇದ್ದಾರೆ ಅಂತಂದ್ರೆ ಅವ್ರ ಹೃದಯದಲ್ಲಿ ಏನಿದೆ, ಏನವರ ಅಳಲು, ಏನವರ ಮಾತು ಅಂತ ಕೇಳುವಂತ ಸಹಜವಾದಂತ ಅಭಿರುಚಿ ಅಥವಾ ಒಂದು ಒಂದು ವಿಚಾರ ನನ್ನ ತಲೆಗೆ ಬಂತು. ಮೀಡಿಯಾದವರು ಅವ್ರಿಗೆ ಮೈಕ್ ಕೊಡೋದಿರ್ಲಿಲ್ಲ, ಅವ್ರ ಹತ್ರ ಕರ್ಕೊಳ್ತಾ ಇರ್ಲಿಲ್ಲ, ಮೂಲೆ ಗುಂಪು ಮಾಡಿಟ್ಬಿಟ್ಟಿದ್ರು. ಸರಿ, ನಾನು ಒಬ್ಬ ಮಾಧ್ಯಮವಾಗಿ ಅವರನ್ನು ಕರೆದು ಏನಪ್ಪ ಈ ಪ್ರಕರಣದಲ್ಲಿ ನಿಮ್ಮ ಅಭಿಪ್ರಾಯ ಏನಂತ ಕೇಳೋದಕ್ಕೆ ಮೈಕ್ನ ಅವರ ಮುಖಕ್ಕಿಟ್ಟೆ. ಅವರು ಮಾತಾಡಿದ್ರು. ಬನ್ನಿ, ಅವ್ರು ಏನ್ ಮಾತಾಡಿದ್ರು, ಅವ್ರ ಮಾತೇನು, ಅವ್ರ ಹೃದಯದಲ್ಲಿರೋ ಭಾವನೆಗಳೇನು ಒಂದ್ಸರಿ ನೋಡ್ಕೊಂಡು ಬರೋಣ.
ಯಾವುದೇ ವ್ಯಕ್ತಿ ಅಥವಾ ಯಾವುದೋ ಇವಾಗ ಮೊನ್ನೆ ಎಲ್ಲ news ಇತ್ತು, ಎರಡ್ ಸಾವಿರದ ಎಂಟುನೂರು ಜನಕ್ಕೆ ಏನೋ ಆಯ್ತು ಅಥವಾ ಇನ್ನೊಂದೇನೋ ಡಿವೋರ್ಸ್ ಕೇಸ್, ಇದೆಲ್ಲ news ಇತ್ತು ಸರ್. ಯಾರು ಕಣ್ಣಾರೆ ನೋಡಿಲ್ಲ. ಇವತ್ತು ಏನೋ ನಮ್ಮ ದೇವ್ರ ಒಳಗಡೆ ಇದಾರೋ ಆ ದೇವ್ರು ತಪ್ಪು ಮಾಡಿದ್ರಿಲ್ವ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಆ ರಾಮನ್ಗೆ ವನವಾಸ ತಪ್ಪಿದಲ್ಲ ಸರ್. ಅದ್ ಇವತ್ತು ಇಡೀ ಪ್ರಪಂಚನೇ ಪೂಜಿಸಂತ ರಾಮನ್ಗೆ ವನವಾಸ ತಪ್ಪಿದಲ್ಲ ಸರ್. ಆ ನೋವು ಏನಂತ ನಮಗೆ ಗೊತ್ತು. ಆಚೆ ನೋಡ್ಬೇಕಾದ್ರೆ ಹೆಣ್ಮಕ್ಳು ಪ್ರೀತಿಸುವಂತ ಹೆಣ್ಮಕ್ಳಿದ್ದಾರೆ ಸರ್, ಮನ್ಸಿಗೆ ನೋವಾಗುತ್ತೆ. ಇವಾಗ ಏನಂದ್ರೆ ಫಸ್ಟ್ ಇವಾಗ ಏನ್ ತನಿಖೆ ನಡೀತಾ ಇದೆ, ಕಾನೂನು ಪರ ಏನೇನ್ ಮಾಡ್ಬೇಕೆಲ್ಲ ಮಾ ಅಕಸ್ಮಾತ್ ಆ ಥರ ಹೋಗ ಹೋಗೋದಾಗಿದ್ರೆ ಕದ್ದೋಗಿರ್ಬೇಕಾಗಿತ್ತು, ಇಲ್ಲ ಕೈಗೆ ಸಿಗ್ದಂಗೆ ಆಚೆ ಆಚೆ ಕಡೆ. ಇವತ್ತು ಇನ್ಫ್ಲೂಯೆನ್ಸ್ ಇಲ್ವಾ ಸರ್ ನಮ್ಮ ಬಾಸ್ಗೆ? ಇಲ್ಲ ಇನ್ನೊಂದು ಏನಿಲ್ಲ ಸರ್. ಪ್ರತಿಯೊಂದಿದ್ರು ಕರೆದ ತಕ್ಷಣ ಪೊಲೀಸ್ ವ್ಯಾನಲ್ಲಿ. ಆಮೇಲೆ ಇನ್ನೊಂದು ಟಿವಿಲಿ ಹೇಳ್ತಾರೆ ಲ್ಯಾಂಬೋರ್ಗಿನಿ ಉರುಸ್ ಅಂತ ಎಲ್ಲ ಇದೇನೋ ಆ, ಪುನೀತ್ ಸರ್ಗೆ ಹೋಲಿಸ್ತಾರೆ. ನಾವ್
ಹೌದು ಹೌದು, ಈ ಅಭಿಮಾನಿ ಹೇಳ್ತಾರೋ ಮಾತು ಕೇಳಿದ್ರೆ ಇವರೇನು ಅವ್ರು ಮಾಡಿರೋ ಕೊಲೆ ಮಾಡಿಲ್ಲ ಅಂತ ನೀವು ಹೇಳ್ತಿಲ್ಲ, ಕೊಲೆ ಮಾಡಿದರು ಅಂತ ನೀವು ಹೇಳ್ತಾ ಇಲ್ಲ. ಈ ಪ್ರಕರಣದಲ್ಲಿ darshan ಅವರು ಅವ್ರಿಗೇನಾದ್ರೂ ಇನ್ಫ್ಲೂಯೆನ್ಸ್ ಇದ್ದು ಅಥವಾ ತಲೆ ತಪ್ಪಿಸ್ಕೊಂಡು ಓಡೋಗಿದ್ರ ಅಥವಾ ಏನಾದರೂ ತಪ್ಪು ಮಾಡಿಲ್ಲ, ಬಂದು ನೇರವಾಗಿ ಪೊಲೀಸರಿಗೆ ಅವ್ರು ಹೇಳ್ದಂಗೆ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೆ ಅವ್ರು ತಪ್ಪು ಮಾಡಿದ್ರು ಇಲ್ವೋ ಅದನ್ನ ಈಗಲೂ ಕೂಡ ನಾವು ಹೇಳಲಿಕ್ಕಾಗೋದಿಲ್ಲ, ಅದು ಮುಂದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ನಿಜ, ಸಹಜ. ಅವರ ಅಭಿಮಾನಿಗಳು ಎಷ್ಟೇ ಆದ್ರೂ ಕೂಡ ಅವ್ರನ್ನ ಬಿಟ್ಟುಕೊಡ್ತಾ ಇಲ್ಲ. ಒಂದು darshan ಅವರನ್ನ ಅವ್ರ ಮೇಲಿರುವಂತಹ ಪ್ರೀತಿ, ವಿಶ್ವಾಸ, ಅಭಿಮಾನ, ಅದಕ್ಕೆ ಜೋತ್ ಬಿದ್ದಿರುವಂತಹ ಈ ಅಭಿಮಾನಿಗಳು ಎಲ್ಲೂ ಕೂಡ ಅದನ್ನ ಕಳ್ಕೊಳ್ತಾ ಇಲ್ಲ. ಇಲ್ಲ, ನಮ್ darshan ಅವರು ಆ ರೀತಿ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಏನು ಕೆಟ್ಟದಲ್ಲ, ಇವರೇನು ಬೇರೆ ಏನು ಕೆಟ್ಟದ್ದೇನು ಹೇಳಿಲ್ಲ. ಇವ್ರು ಹೇಳ್ತಾ ಇರೋದನ್ನು ಕೇಳಿಸ್ಕೊಳ್ಳೋಣ, ನಾವು ಇವ್ರು ಹೇಳೋದನ್ನೇ ಕೇಳಿಸ್ಕೊಳ್ಳಲ್ಲ ಅಂದ್ರೆ ಹಾಗೆ ಇವ್ರಿಗೆ ಅವಕಾಶನೇ ಮಾತಾಡಿ ಕೊಟ್ಟಿಲ್ಲ ಅಂತಂದ್ರೆ ಅದು ತಪ್ಪಾಗುತ್ತೆ. ನಾವು ನಾವು ಕೂಡ ಒಂದು ವಿಷಯವನ್ನ ನಾವು ಕೂಲಂಕುಷವಾಗಿ ಹೇಳುವಾಗ ಅವ್ರಿಗೂ ಕೂಡ ಒಂದು ಅವಕಾಶವನ್ನು ಕೊಡಬೇಕು, ಅವ್ರ ಇದೇ ಮಾತುಗಳು ಕೂಡ ನಾವು ಕೇಳಬೇಕು. ಅವ್ರು ಹೇಳ್ತಾರೆ ಇವತ್ತು ನಾವು ದರ್ಶನ್ನ ಇಷ್ಟು ಪ್ರೀತಿಸ್ತೀವಿ, ಮತ್ತೆ ದರ್ಶನ್ನ ಆ ತಪ್ಪು ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾರೆ, ಬೇರೆ ನಟರಿಗೆ ಹೋಲಿಸ್ತಾರೆ, ಅವರೇ ಭಿನ್ನ, ಅವರೇ ವಿಭಿನ್ನ, ನಮ್ಗೆ ಅವರೇ ಎಲ್ಲ ಅಂತ ಹೇಳಿ. ಬನ್ನಿ, ಇನ್ನೂ ಅವ್ರು ಏನು ಹೇಳ್ತಾರೆ ಅಂತ ಸ್ವಲ್ಪ ಕೇಳೋಣ.
ನಾವ್ ಯಾವತ್ತು ಸರ್ ಇವಾಗ darshan ಸರ್ನ ಪ್ರೀತಿ ಮಾಡ್ತಾ ಇರೋದು ಪ್ರಾಣಿಗಳಿಗೆ. ಇವಾಗ ಇದೇ ಎಂಟೈರ್ darshan ಸರ್ ಬಗ್ಗೆ ಕೆಟ್ಟದ್ದು ಅದೆಲ್ಲ ಹೇಳ್ತಾ ಇದಾರಲ್ಲ, ಅವ್ರು ಎಷ್ಟು ಜನಕ್ಕೆ ಸಹಾಯ ಮಾಡಿದಾರೆ ಅಂತ ಗೊತ್ತಿಲ್ಲ ಅಂತಿದಾರಲ್ಲ ಸರ್. ಇವಾಗ ನಾನೊಬ್ಬ ಬಡವನೇ, ಅವ್ರ ಮನೆ ಹತ್ರ ಹೋಗಿ ನಿಂತ್ಕೊಂಡು ನಮ್ದೇನೋ ನನಗೆ ಸಹಾಯ ಮಾಡಿದ್ದಾರೆ ಸರ್, ನಾನು ಎದೆ ಮುಟ್ಕೊಂಡು ಹೇಳ್ಕೊತೀನಿ, ನನಗೆ ಸಹಾಯ ಮಾಡಿದ್ದಾರೆ. ಪ್ರತಿಯೊಬ್ಬ ಎಷ್ಟೋ ಜನ ಆಟೋ ಡ್ರೈವರ್ ಸರ್, ಅವ್ರಿಗೆ ಮಾಡೋದನ್ನ ಎಡಗೈಯಿಂದ ಬಲಗೈಯಿಂದ ಗೊತ್ತಾಗೋದು ಬೇಡ ಸರ್. ಇವತ್ತು ಸುಮ್ಮನೆ ಯೋಚನೆ ಮಾಡಿ ಸರ್, ಪ್ರಾಣಿಗಳಿಗೆ ಲಾಕ್ಡೌನ್ ಟೈಮಲ್ಲಿ ನೀರಿಲ್ಲ ಅಂದಾಗ ಮನೆ ಮೇಲೆ ನೀರಿಡಿ ಅಂತ ಹೇಳಿದ್ರೆ ಒಂದ್ಸಲ ನೀವು ಮೇಲ್ಗಡೆ ಫ್ಲಾಗ್ ಆಗಿದೆ ಏನು ಡ್ರೋನ್ ಹಾರಿಸಿದ್ರೆ ಎಷ್ಟು ಜನಗಳು ಮನೆ ಮೇಲೆ ನೀರಿಟ್ಟಿದ್ದಾರೆ ಅಂತ ಗೊತ್ತಾಗಿರೋದು. ಪ್ರಾಣಿಗಳ ಬಗ್ಗೆನೇ ಯೋಚನೆ ಮಾಡೋಂಥ ಮನುಷ್ಯ ಹೆಂಗ್ ಸರ್ ರಾಕ್ಷಸ ಆಗ್ತಾನೆ? ಡೆವಿಲ್ ಕೊಲೆ ಮಾಡಿದ ದಾಸ darshan, ಸಿನಿಮಾ ವಿಚಾರ ಬೇರೆ ಸರ್, ಸಿನಿಮಾ ಅಂದ್ರೆ ಬೇರೆ, ಪ್ರೊಫೆಷನಲ್ ಬೇರೆ, ಪರ್ಸನಲ್ ಬೇರೆ. ಅದು ಕಣ್ಣಾರೆ ನೋಡ್ದೇನೆ ಅದು ಮರ್ಮಾಮಕ್ಕೆ ಕಾಲಲ್ಲಿ ಒದ್ಬಿಟ್ಟಿದ್ದಾರೆ ಅವನು ಇವನು ಸರ್, ರೆಸ್ಪೆಕ್ಟ್ ಇದೆ ಸರ್. ನಾವು ಮೀಡಿಯಾದವ್ರು ಇಲ್ಲಿ ನಿಂತ್ಕೊಂಡಿದ್ದಾಗಲೇ ನಮ್ಮನ್ನಂದ್ರೆ ಸಹಿಸ್ಕೋತಾರ ಸರ್? ಇಲ್ಲ ಅಲ್ವಾ ಸರ್? ಅವನು ಇವನು ಅಂದಾಗ ನಮಗೆ ನೋವಾಗುತ್ತೆ ಸರ್. ನಾವು ಇಲ್ಲಿ ಸರ್ ಜಾಗ ಕೊಟ್ಟಿರೋದು ಯಾರೋ ನಮ್ಮ ಅಮ್ಮನ್ನ ನಾವು ಯಾವ ಸ್ಥಾನದಲ್ಲಿ ನೋಡ್ತೀವಿ ಆ ಸ್ಥಾನದಲ್ಲಿ ನೋಡ್ತೀವಿ ಸರ್. ಇವತ್ತು ಅವ್ರ ಫ್ಯಾಮಿಲಿಗೆ ಓಕೆ, ಯಾರೋ ಒಬ್ಬ ಮನುಷ್ಯ ಕೊಲೆ ಆಗಿದ್ದಾನೆ, ಆ ಫ್ಯಾಮಿಲಿ ಅಫ್ಕೋರ್ಸ್ ಖಂಡಿತ ಎಲ್ಲರಿಗೂ ನೋವಾಗುತ್ತೆ. ಬಟ್ ಇವರೇ ಮಾಡಿದ್ದಾರೆ, ನಾವು ಕಣ್ಣಾರೆ ನೋಡಿದೀವಿ ಅನ್ನೋ ಥರ ಹೇಳ್ತಾ ಇದೀರಲ್ಲ. ಸೊ ಖಂಡಿತವಾಗ್ಲೂ ಇದೊಂದು ಭ್ರಮೆಯಿಂದ ಸರ್ ಎಲ್ಲರಿಗೂ ಹೇಳ್ತಾ ಇದೀವಿ, ಇದೊಂದು ಭ್ರಮೆಯಿಂದ ಅವ್ರ ಮೇಲಿರೋ ಅಭಿಮಾನನ ಅವರು ಸುತ್ತ ಇರುವಂತ ಜನಗಳನ್ನ ಕುಗ್ಗಿಸ್ಬೋದು ಅನ್ಕೊಂಡ್ರೆ ಇದು ಯಾವುದೇ ಕಾರಣಕ್ಕೂ ಅಳ್ಸಕ್ಕಾಗಲ್ಲ ಸರ್. ಆಂಜನೇಯನ್ ಪ್ರೀತಿ ನಮ್ಗೆ ಅವ್ರ ಮೇಲಿರೋದು, ರಾಮನ್ ಮೇಲೆ ಆಂಜನೇಯನಿಗೆ ಎಷ್ಟು ಪ್ರೀತಿ ಇದೋ ಆ ಪ್ರೀತಿನ ಯಾವುದೇ ತರ ವನವಾಸಕ್ಕಲ್ಲ, ಎಲ್ಲೇ ಹೋದ್ರೂ ಅಳ್ಸಕ್ಕಾಗಲ್ಲ, ಅದನ್ನ ಯಾರು ಬಗ್ಸಕ್ಕೂ ಆಗಲ್ಲ. ಬಟ್ ಒಂದು ಯಾ ಇಲ್ಲಿ ಇವಾಗ ಏನಿದಾರಲ್ಲ ಸರ್, ಪ್ರತಿಯೊಬ್ಬ ಫ್ಯಾನ್ಸ್ ಇರೋದು ಅಳ್ಸುವಂತ ಫ್ಯಾನ್ಸ್ ಅಲ್ಲ, ಪ್ರತಿಯೊಬ್ರು ಇಲ್ಲಿ ಜಾಗ ಕೊಟ್ಟಿರೋದು ಸರ್. ಇವಾಗ ಏನು ದೇವಸ್ಥಾನನ ಎಲ್ಲಾ ದೇವ್ರುಗಳಿಗೂ ಇವಾಗ ಏನು ನಾವು ರಾಮ ರಾಮ ಸೀತೆ ಲಕ್ಷ್ಮಣ ಅಥವಾ ತಿರುಪತಿ ಚಾಮುಂಡೇಶ್ವರಿ ತಾಯಿ ಈ ದೇವ್ರುಗಳಿಗೆ ದೇವಸ್ಥಾನ ನೋಡ್ತೀವಿ. ಬಟ್ ಈ ದೇವ್ರಿಗೆ ದೇವಸ್ಥಾನ ಇಲ್ಲ ಸರ್, ಇಲ್ಲಿ ಹೃದಯದಲ್ಲಿ ಜಾಗ ಕೊಟ್ಟಿದ್ದೀವಿ. ದಯವಿಟ್ಟು ಏನೇ ಒಂದು ತೋರಿಸ್ಬೇಕಾದ್ರೆ ಹೆಣ್ಮಕ್ಳು ಇರ್ತಾರೆ ಅಥವಾ ಮನೇಲಿ ಯಾರೋ ಒಬ್ರು ಸಿ ಅದು ನೀವು ತೋರಿಸಿದ ನಿಜ ಅಂತ ನಂಬ್ಕೊಂಡಿರ್ತಾರೆ ಸರ್. ನಾವು ಇಷ್ಟ ಬಂದಂಗೆ ಮನ ಬಂದಂತೆ ಅವನಿವನು ಅನ್ನೋ ಅನ್ನೋ ರೈಟ್ಸ್ ಯಾರಿಗೂ ಇಲ್ಲ ಸರ್. ಎಲ್ಲಾ ಟಿವಿಲೂ ನೋಡ್ತಾ ಇದೀವಿ, ಅವನು ಇವನು darshan ಸರ್ ಬೇಡ ಅಂದ್ರೆ ಯಾಕೆ ಸರ್ ಇಲ್ಲಿ ಇಲ್ಲಿ ನಿಂತ್ಕೊಂಡು ಏನಕ್ಕೆ ಸರ್? ಆ ವ್ಯಕ್ತಿ ಕೆಟ್ಟವನು ಅಂದ್ಮೇಲೆ ಆಯ್ತು ಒಂದ್ಸಲ ಹೇಳ್ಬಿಟ್ಟು ಬಿಟ್ಬಿಡಿ, ಇಲ್ಲಿ ಏನಕ್ಕೆ ಸರ್ ಕಾಯ್ಬೇಕು? ಕಾವಲ್ ಕಾಯ್ತಾರೆ ಯಾರ ಸರ್? ಫ್ಯಾನ್ಸಾ ಇಲ್ಲ ಟಿವಿ ಅವರ ಸರ್? ಒಂದ್ ಯೋಚನೆ ಮಾಡಿ ಸರ್, ಕಾವಲ್ ಕಾಯ್ತಾ ಇದ್ರಲ್ವಾ ಸರ್? ಯಾಕಂದ್ರೆ ಇವಾಗ ನಾ ಏನೇ ಇದ್ರು ಸರ್ ಪ್ಲಸ್ ಆರ್ ಮೈನಸ್ ಎರಡು ಕಡೆಯಿಂದನೂ ಇರುತ್ತೆ. ಇನ್ನ ಪ್ರೂವ್ ಆಗಿಲ್ಲ, ತನಿಖೆ ನಡೀತಾ ಇದೆ, ಎಲ್ಲಾ ತನಿಖೆಗೆ ತಲೆ ಬಾಗ್ಸಿದ್ದಾರೆ ಅಲ್ವಾ? ಪ್ರತಿಯೊಬ್ರು ಯಾರಾದ್ರೂ ಕದ್ದೋಗಿದಾರಾ? ಇಲ್ಲ ಅಲ್ವಾ? ಪ್ರತಿಯೊಬ್ಬರು ಅದೇನ್ ತನಿಖೆ ಇದೆ, ಪೊಲೀಸ್ನವರು ಅಥವಾ ಸಿ ಸಿ ಬಿ ಅವರು ಸಮ್ ಅದೇನೋ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ವಿಚಾರದಲ್ಲೂ ತನಿಖೆಗಳು ನಡೀತಾ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ
ಇರೋದನ್ನ ಹೇಳಿ ಸತ್ಯಾಂಶ ಅಂದ್ರೆ ಸರ್, ಇವಾಗ ಯಾರಾದ್ರೂ ಮಾಧ್ಯಮದವರು ನಾನು ನನ್ನ ಕಣ್ಣಾರೆ ನೋಡಿದೀನಿ darshan ಅವರು ಹೊಡೆದಿರೋದು ಅಂತ ಬಂದ್ಬಿಟ್ಟು ಹೇಳ್ತಿದಾರಾ? ಇಲ್ಲ. ಯಾರಾದ್ರೂ ನೋಡಿದಾರಾ? ಇಲ್ಲ
ಈಗ ಮಾಧ್ಯಮಗಳಲ್ಲಿ ಮಾಧ್ಯಮಗಳ ಸಹಜ ಕರ್ತವ್ಯ ಏನ್ ನಡೀತಾ ಇದೆ ಅನ್ನೋದನ್ನ ಒಂದು ಸರ್ಕಾರದ ನಡವಳಿಕೆಗಳಾಗಿರ್ಬೋದು, ಒಂದು ಪ್ರಕರಣದ ವಿಚಾರಗಳನ್ನಾಗ್ಬೋದು, ಅದನ್ನ ಜನತೆಗೆ ತಮ್ಮ ವಾಹಿನಿಗಳ ಮೂಲಕ ತಲುಪಿಸುವಂಥ ಮಹತ್ತರ ಜವಾಬ್ದಾರ ಮಾಧ್ಯಮಗಳದು. ಆ ಜವಾಬ್ದಾರಿ ಆ ಜವಾಬ್ದಾರಿನಲ್ಲಿ ಅವರು ಮಾಧ್ಯಮದಲ್ಲಿ ಹೇಳುವಾಗ ಇದನ್ನು ಹೇಳಿದ್ದಾರೆ. ಆ ಒಂದು ಒಂದು ನೇರವಾದಂಥ ವಿಚಾರಗಳನ್ನು ಮಂಡಿಸುವಾಗ, ಸುದ್ದಿಯ ಪ್ರಸಾರಗಳನ್ನು ಮಾಡುವಾಗ ಮರ್ಯಾದೆಯಾಗೇ darshan ಅವ್ರನ್ನ ಮಾತಾಡಬೇಕು, ಏಕವಚನದಲ್ಲಿ ಮಾತಾಡಬಾರ್ದು, ಮತ್ತು ಇವುಗಳನ್ನೆಲ್ಲನೂ ಕೂಡ ತಾವು ಹೇಳುವಾಗ ಹೇಳೋದನ್ನ ಅದನ್ನು ವೈಯಕ್ತಿಕವಾಗಿ ಪ್ರತ್ಯಕ್ಷವಾಗಿ ನೋಡ್ದಂಗೆ ಹೇಳ್ತಾ ಇದ್ದೀರಾ ಅನ್ನೋ ಒಂದು ವಿಚಾರವನ್ನ ಈ ಡಿ ಬಾಸ್ ಅಭಿಮಾನಿಗಳು ಮಾಧ್ಯಮದವ್ರ ಕೈ ಕಡೆ ಕೈ ತೋರಿಸ್ತಾ ಇದ್ದಾರೆ.
ಸರ್. ಒಂದಂತೂ ಸತ್ಯ ಸರ್, ಅವ್ರ ಮೇಲಿರೋ ಅಭಿಮಾನನ ಅಳ್ಸಕ್ಕಾಗಲ್ಲ. ಅವತ್ತು ಶ್ರೀರಾಮನ್ಗೆ ಏನು ಪರಮಭಕ್ತ ಆಂಜನೇಯ ಒಬ್ಬ ಇದ್ದ, ಇವತ್ತು ಕೋಟ್ಯಾಂತರ ಜನ ಆಂಜನೇಯಂದ್ರಿದೀವಿ ಸರ್. ದೇವ್ರು ಇವತ್ತು ನಮ್ಮ ದೇವರು ವನವಾಸಕ್ಕೆ ಹೋಗಿ ಅಂತ ಅಂತ ದೇವ್ರಿಗೆ ವನವಾಸ ತಪ್ಪಿದ್ದಲ್ಲ ಸರ್. ತಪ್ಪು ಮಾಡಿ ವನವಾಸಕ್ಕೆ ಹೋಗಿಲ್ಲ, ಟೈಮ್ ಬಂದಿತ್ತು ಅಂತ ವನವಾಸಕ್ಕೆ ಹೋಗಿದ್ರು ಆ ಶ್ರೀರಾಮ. ಇವತ್ತು ನಮ್ಮ ಬಾಸ್ ತಪ್ಪು ಮಾಡಿದಾರಿಲ್ಲೋ ಗೊತ್ತಿಲ್ಲ, ಒಂದು ವನವಾಸ ಅಂತ ಬಂದಿದೆ, ಅದನ್ನ ಕಳ್ಕೊಂಡ್ ಬಂದ್ರು ಅವ್ರು ದೇವ್ರ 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 ದೇವ್ರನೇ ಸರ್. ಯಾಕಂದ್ರೆ ಬದಲಾಗೋ ಅಭಿಮಾನ ಅಲ್ಲ ಇಲ್ಲಿ, ಬದಲಾ ಬದಲಾಯಿಸುವಂತ ಅಭಿಮಾನಿಗಳಿಲ್ಲ ನಮ್ಮ ಬಾಸ್ಗೆ. ಬದುಕಿದ್ರು ಬರೀ ಸಾಯೋರ್ಗು ಇರೋ ಅಭಿಮಾನ ಅಲ್ಲ ಸರ್, ಸತ್ತ ಮೇಲೂ ನಮ್ಮ ನಮ್ಮ ದೇಹನ ಸುಟ್ರು ಆ ಅಭಿಮಾನ ಯಾವತ್ತೂ ಸಾಯಲ್ಲ ಸರ್.
ಸರಿ, ಒಂದ್ ನಿಮಿಷ ವರದನ್ ವರದನ್ ಒಂದ್ ನಿಮಿಷ ಒಂದ್ ನಿಮಿಷ ಖಂಡಿತ
ಸರ್ ಬದ್ಲಾಕ್ ಅವ್ರು ತಪ್ಪು ಮಾಡಿದಾರೆ ಅಂತ ಪ್ರೂವ್ ಆದ್ಮೇಲೆ ಬದಲಾವಣೆ ಬಯಸೋಣ ಸರ್. ತಪ್ಪು ಮಾಡಿದಾರೆ ಅಂತ ಪ್ರೂವ್ ಆಗಿದೆಯಾ ಸರ್?
ಅಲ್ಲ, ಅವ್ರು ಬೇರೆ ರೀತಿ ಬಳಸ್ತೀರಾ
ಸರ್ ಅಪವಾದ ಅಂದ್ರೆ ಸರ್, ಎಕ್ಸಾಂಪಲ್ ನಾನು ಇಲ್ಲಿ ನಿಂತಿರ್ತೀನಿ, ಅಲ್ಲಿ ಯಾವುದೋ ಒಂದು ರೇಪ್ ನಡೆದಿರುತ್ತೆ, ನನಗೆ ಗೊತ್ತಿರಲ್ಲ. ಇಲ್ಲಿ ಸಿ ನನ್ ನನ್ನ ಅದು ಇಂಟೆನ್ಷನ್ ಅದಲ್ಲ, ಇಲ್ಲಿ ನಿಂತಿರ್ತೀನಿ, ನನ್ನಿಂದ ಒಂದು ಬದಲಾವಣೆ ಬೇಕು ಅಂತಂದ್ರೆ
ವರದನ್ ಒಂದ್ ನಿಮಿಷ, ನೀವು ಅವ್ರ ಅಭಿಮಾನಿ, ನೀವು ಅವ್ರ ಅಭಿಮಾನಿ. ನಾನು ಎಲ್ಲರನ್ನ ಕೇಳ್ತಾ ಇದ್ದೀನಿ.
ಹಾಂ
ಬಹಳ ಬಹಳ ವಿವಾದಗಳು, ಬಹಳ ಬಹಳ ವಿಚಾರಗಳು kannada ಚಲನಚಿತ್ರ ನಟರಲ್ಲಿ ಬಹಳಷ್ಟು ಇವ್ರ ಮೇಲೆ ಬಂದ್ ಬೀಳ್ತಾ ಇದೆ.
ಹ್ಞೂ
ಇದು ದುರ್ದೈವನೋ ಅಥವಾ ಇವರು ಅದು ಗ್ರಹಚಾರನೋ ಒಂದ್ ನಿಮಿಷ ಹೇಳ್ತೀನಿ. ನಾವು ಮಾತಾಡ್ಬೇಕಾದ್ರೆ ನಾವು ಸತ್ಯಾತ್ಮಕವಾಗಿ ಮಾತಾಡ್ಬೇಕು, ಸತ್ಯದ ಪರವಾಗಿ ಮಾತಾಡ್ಬೇಕು.
ಹೇಳಿ ಸರ್.
ಈ ಎಲ್ಲದಕ್ಕೂ ಯಾಕೆ ಇವರೇ ವೇದಿಕೆ ಆಗ್ತಾರೆ?
ಸರ್
ಇವರಲ್ಲೇನಾದ್ರೂ ಆ ರೀತಿ ಇನ್ಮುಂದೆ ಈ ರೀತಿ ಮಾಧ್ಯಮಗಳ ಬಾಯಿಗೆ ಸಿಕ್ಕೋದಾಗ್ಲಿ, ಜನರ ಪ್ರೀತಿಯನ್ನ ಚುಚ್ಚಿ ಅಭಿಮಾನಿಗಳನ್ನ ಮತ್ತಷ್ಟು ರೀತಿ ಅವ್ರನ್ನ ಇದ್ರ ನೋಯಿಸಿ, ನಾನು ಇವತ್ತು ಅಭಿಮಾನಿಗಳಿಗೆ ನೋವಾಗಿದೆ, ಅಭಿಮಾನಿಗಳ ಹೃದಯಕ್ಕೆ ತುಂಬಾ ನೋವಾಗಿದೆ, ಮರ್ಮಘಾತ ಆಗಿದೆ ಅವರಿಗೆ. ಇವತ್ತು ಅವ್ರ ನಾಯಕ ನಟರನ್ನ ಸಿಂಗ್ಯುಲರ್ ಆಗಿ ಮಾಧ್ಯಮಗಳು ಮಾತಾಡ್ತಾ ಇದ್ದಾವೆ, ಅವ್ರನ್ನ ನಿಜವಾಗಿ ಕೊಲೆ ಮಾಡಿದ್ದೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತೀರಾ. ಅವಾಗ ಅಭಿಮಾನಿಗಳಿಗೆ ತುಂಬಾ ನೋವಾಗುತ್ತೆ. ಈ ನೋವುಗಳನ್ನ ಅವರು ಕೂಡ ಕೊಡದಂತೆ ಇರಬೇಕು ಅಂತ ನೀವೇನಾದ್ರೂ ಅಪೇಕ್ಷೆ ಪಡ್ತೀರಾ?
ಸರ್, ಅವ್ರು ಅವ್ರ ನೋವು ನಮಗೆ ಕೊಡಬೇಕು ಅಂತಾಗ್ಲಿ ಅಥವಾ ಕೊಡಬಾರ್ದು ಅಂತಾಗ್ಲಿ ಸರ್, ಬದಲಾವಣೆ ಒಂದ್ ಹೇಳ ಸರ್, ಅವ್ರು ತಪ್ಪು ಮಾಡಿದ್ರೆ ಬದಲಾಯಿಸ್ಕೊಳಕ್ಕೆ ಪ್ರಕರಣ ವಿಚಾರ ಅಲ್ಲ ಸರ್, ಇದೆಲ್ಲಾನು ಬಿಟ್ಟೆ ಹೇಳ್ತಾ ಇದ್ದೀನಿ.
ಅಲ್ಲ, ಈ ಬದಲಾವಣೆಯಲ್ಲಿ ಅಲ್ಲ, ಇದು ಪ್ರಕರಣ ಬಿಟ್ಬಿಡಿ. ಹಾ,
ಇವತ್ತು ನಮ್ಮ ಅಮ್ಮ ಫೋನ್ ಮಾಡಿದ್ರು, ಯಾಕಂದ್ರೆ ಇಲ್ಲಿ ಇರೋರಿಗೆ ಗೊತ್ತು ಅಲ್ಲಿ ಏನೇನಾಗಿದೆ ಅನ್ಬಿಟ್ಟು. ಆಮೇಲೆ ಇನ್ನೊಂದು ಅವ್ರು ಕೆಟ್ಟ ಕೆಲ್ಸ ಹಿಂಗ್ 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 ಆಗೋಗಿದೆಯಂತೆ, ಹಿಂಗ್ ಆಲ್ಮೋಸ್ಟ್ ಇವ್ ಇವರೇ ಅಂತೆ, darshan ಅವ್ರು ಹೊಡೆದ್ಮೇಲೆ ಅವ್ನು ಸತ್ತೋದ್ನಂತೆ, darshan ಅವ್ರು ಹೊಡೆದ್ಮೇಲೆ ಅವ್ನು ಸತ್ತೋದ್ನಂತೆ. ಕಣ್ಣಾರೆ ಯಾರು ಸರ್ ನೋಡಿರೋದು? ಮತ್ತೆ ಇನ್ನ ಪ್ರೂವ್ ಆಗಿದೆಯಾ ಸರ್?
ನಿಮಿಷ, ಒಂದೇ ಒಂದೇ ನಿಮಿಷ ಅಭಿಮಾನಿಗಳೇ, ನೀವು ಒಂದೇ ನಿಮಿಷ. ಡಿ ಬಾಸ್ ಅಭಿಮಾನಿ ನೀವು, ಅನನ್ಯ ಭಕ್ತಿ, ಹೃದಯದಲ್ಲಿ ಪ್ರೀತಿ ಇದೆ ನಿಮ್ಗೆ. ನಾನ್ ನಿಮ್ ಕೇಳ್ತಾ ಇರೋದು, ಈಗ ಈ ಪ್ರಕರಣಗಳಿಂದ ಎಲ್ಲೋ ನಿಮ್ಮ ಮನೆಗಳ ಕಡೆಯಿಂದನೂ, ಅಭಿಮಾನಿಗಳ ಮನೆಯಲ್ಲೂ ಕೂಡ ಅವ್ರಿಗೂ ಮನೆ ಇರುತ್ತೆ, ತಾಯಿ ಇರ್ತಾರೆ, ತಂಗಿ ಇರ್ತಾರೆ, ವಾತ್ಸಲ್ಯ ಇರುತ್ತೆ, ಪ್ರೀತಿ ಇರುತ್ತೆ, ಅಕ್ಕರೆ ಇರುತ್ತೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ಅವರು ಕೂಡ ಇವತ್ತು ನಿಮ್ಮನ್ನ ಅಭಿಮಾನ ಯೋಚನೆ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ.
ಸರ್, ಅಭಿಮಾನ ಅಂದ್ರೆ ನಾನು ಇನ್ಕ್ಲೂಡಿಂಗ್ ನಮ್ಮ ಅಮ್ಮ ಇರ್ಬೋದು ಅಥವಾ ನನ್ನ ತಂಗಿ ಇರ್ಬೋದು. ಇವತ್ತು darshan ಸರ್ ನಾವೇನಕ್ಕೆ ಪೂಜೆ ಮಾಡ್ತೀವಿ ಅಂದ್ರೆ ನನ್ಗಷ್ಟೇ ಗೊತ್ತು ಸರ್. ಇವಾಗ ನಾರ್ಮಲ್ ಆಗಿ ಮೊನ್ನೆ ಎಲ್ಲ ಕೇಳಿದ್ರೆ ಏನು ಸಹಾಯ ಮಾಡಿದ್ದಾರೆ ಅಂತ, ನನಗೆ ಸಹಾಯ ಮಾಡಿ ನಾನು ಇವತ್ತು ಇಲ್ಲಿ ನಿಂತ್ಕೊಂಡಿದ್ದೀನಿ ಎಷ್ಟು ಧೈರ್ಯವಾಗಿ ಅಂದ್ರೆ ಅದು ಅವ್ರು ಕೊಟ್ಟಿರೋ ಭಿಕ್ಷೆ
ಅಲ್ಲ, ನಿಮ್ಗೆ ಎಲ್ಲೋ ಇದರಿಂದ ಈ ಪ್ರಕರಣದಿಂದ ಮುಜುಗರ ಆಗ್ತಾ ಇಲ್ವಾ? ಅಭಿಮಾನಿಗಳಿಗೆ ನೋವಾಗ್ತಾ ಇದೆ, ಮುಜುಗರ ಆಗ್ತಾ
ಸರ್. ಮುಜ್ ಸರ್
ತಪ್ಪು ಮಾಡಿದ್ರೆ
ಇದೆ.
ಸರ್ ಒಂದ್
ಅಲ್ಲ
ಮುಜುಗರ ಆಗುತ್ತೆ, ತಪ್ಪೇ ಮಾಡಿಲ್ವಲ್ಲ.
ಸೆಕೆಂಡ್ ಒಂದ್ ಸೆಕೆಂಡ್ ಸರ್ ಒಂದ್ ಸೆಕೆಂಡ್.
ಅಲ್ಲ ಮಾಡಿಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಮನ್ನು ಮಾತಾಡ್ತೀನಿ.
ನಾನು ಹೇಳ್ತಾ ಇರೋದೇನಂದ್ರೆ, ಮುಜುಗರ ಏನಕ್ಕೆ ಅಂದ್ರೆ ತಪ್ಪು ಮಾಡ್ದೇನೆ ಸಿಗಾಕೊಂಡಿದಾರೋ ಅಥವಾ ತಪ್ಪಾಗಿದೆಯೋ ಈ ಕನ್ಕ್ಲೂಷನ್ ಅಲ್ಲಿ ಇವತ್ತು ಅಟ್ ಪ್ರೆಸೆಂಟ್ ಜನಗಳ ರಿಯಾಕ್ಷನ್ ಮುಜುಗರ ಆಗ್ತದೆ. ಯಾಕಂದ್ರೆ ಒಬ್ಬ ವ್ಯಕ್ತಿನ ಅಟ್ಲೀಸ್ಟ್ ಇಷ್ಟು ದಿನ ವ್ಯಕ್ತಿನ ನೋಡಿರೋದು ಬೇರೆ, ಈ ಒಂದು ಚಿಕ್ಕ ಮೈನಸ್ ಇಂದ, ಮೈನಸ್ ಅಂದ್ರೆ ಅವ್ರು ತಪ್ಪು ಮಾಡಿಲ್ಲ, ಇನ್ನ ಆ ಒಂದು ಅಪರಾಧ ಅವ್ರ ಮೇಲ್ ಬಿದ್ದಿರೋದ್ರಿಂದ ಜನಗಳು ಅಟ್ಲೀಸ್ಟ್ ಕಾಮನ್ ಸೆನ್ಸ್ ಇಟ್ಕೊಂಡು ಟಿವಿಲಿ ಏನೇ ತೋರಿಸ್ಲಿ ನಿಮ್ ಕೈ ಮುಗಿದು ಕೇಳ್ಕೊತಾ ಇದೀನಿ, ಇನ್ನ ಯಾವ್ದು ಪ್ರೂವ್ ಆಗಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ. ಆ ತನಿಖೆನ ಅವ್ರ ಮೈಂಡ್ ಅಲ್ಲಿ ಇಟ್ಕೊಂಡು ಅಟ್ಲೀಸ್ಟ್ ಅದನ್ನ ನೋಡಿದ ತಕ್ಷಣ ಅದನ್ನ ಸತ್ಯ ಅಂತ ನಂಬ್ತಾ ಇದೀರಲ್ಲ, ಅದು ತುಂಬಾ ಬೇಜಾರಾಗ್ತಾ ಇದೆ ಸರ್. ಅಟ್ಲೀಸ್ಟ್ ಇನ್ನು ಆರು ದಿನ ಟೈಮ್ ಇದೆ ಸರ್, ದಯವಿಟ್ಟು ಎಲ್ಲ ಜನಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಂದ್ರೆ ಇನ್ನೂ ಟೈಮ್ ಇದೆ. ಯಾರನ್ನು ಅವ್ರು ತೋರ್ಸೋಂಥದ್ದನ್ನ ನಂಬಿ ನಮ್ ದೇವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಹಾಕೋದಿರ್ಬೋದು, ಅದು ಇದು ಮಾಡ್ಬೇಡ್ರಿ. ಯಾಕಂದ್ರೆ ಎಲ್ಲಾರ್ಗು ನೋವಾಗಿದೆ. ನೀವು ಕಳ್ಕೊತಾ ಒಂದು ನೀವು ಒಬ್ಬ ಕಮೆಂಟ್ ಆಗ್ತಾ ಇರೋದು ನೀವು ಒಬ್ಬ ವ್ಯಕ್ತಿಗೆ, ಬಟ್ ಆ ಕಮೆಂಟ್ ತಟ್ತಾ ಇರೋದು ನಮ್ಮಂತ ಎಷ್ಟೋ ಜನ ಪೂಜೆ ಮಾಡ್ತಾ ಇರೋಂಥ ಭಕ್ತರಿಗೆ.
ಎಸ್ ಎಸ್
ದಯವಿಟ್ಟು ಆ ಕಮೆಂಟ್ಗಳಿರ್ಬೋದು ಅಥವಾ ದಯವಿಟ್ಟು ಮನೇಲಿ ಇದನ್ನ ನೋಡ್ತಾ ಇರೋಂಥ ಹೆಣ್ ಹೆಣ್ಮಕ್ಳು ಇರ್ಬೋದು, ತಾಯಂದ್ರ ಇರ್ಬೋದು, ಅಕ್ಕಂದ್ರ ಇರ್ಬೋದು, ಎಲ್ಲಾರನ್ನೂ ಒಂದೇನೆ. ಅದು ಪ್ರೂವ್ ಆದ್ಮೇಲೆ ಅದಕ್ಕೆ ಏನಾದ್ರೂ ಅದು ತಪ್ಪಾಗಿದ್ರೆ ಅದಕ್ಕೆ ಏನ್ ಶಿಕ್ಷೆ ಆಗ್ಬೇಕಾಗತ್ತೆ, ತಪ್ಪಿಲ್ಲ ಅಂದ್ರೆ ನಮ್ ದೇವ್ರು ಹೆಂಗ ಆಚೆ ಬರ್ಬೇಕಂಗ್ ಬರ್ತಾರೆ. ನೀವು ನೋಡಿದ ತಕ್ಷಣ ಅದನ್ನ ಡಿಸೈಡ್ ಮಾಡೋದನ್ನ ಫಸ್ಟ್ ಬಿಡಿ. ಯಾಕಂದ್ರೆ ಇವತ್ತು ನಾರ್ಮಲ್ ಆಗಿ ಏನೋ ನಾ ಇವಾಗ ಯಾರೋ ಒಬ್ಬ ವ್ಯಕ್ತಿ ಅಥವಾ ಇನ್ನೊಂದು ನಾರ್ಮಲ್ ಪರ್ಸನ್ ಅಥವಾ ಯಾರೋ ನಾಲ್ಕು ಜನಕ್ಕೆ ತೊಂದರೆ ಕೊಟ್ಕೊಂಡು ಬಂದಿರೋ ಅಂತಾರಲ್ಲ, ನಾಲ್ಕು ಜನನ ಜೊತೆಲಿ ಇಟ್ಕೊಂಡು ಬೆಳೆಸ್ಕೊಂಡು ಬಂದಿರೋ ಅಂತ ವ್ಯಕ್ತಿ, ಆ ವ್ಯಕ್ತಿ ಬಗ್ಗೆ ನಾವ್ ಯಾ ಏನೇ ಒಂದು ಜಡ್ಜ್ ಮಾಡ್ಬೇಕಾದ್ರೂ ಒಂದು ಟೈಮ್ ಅಂತ ಇರುತ್ತೆ ಸರ್. ಒಂಬತ್ತು ತಿಂಗಳು ಒಂದು ಗರ್ಭಿಣಿಗೆ ಏಳು ತಿಂಗಳು ಹೊಟ್ಟೆಲಿದ್ದಾಗ ಹೊಟ್ಟೆ ಕುಯ್ದ್ಬಿಟ್ಟು ಮಗು ತಕ್ಕೊಳಕ್ ಆಗಲ್ಲ ಅಲ್ವಾ? ಇವಾಗ ಆಲೆ ಹೊಟ್ಟೆ ಒಳಗಡೆ ಮಗುನ ಚೆಕ್ ಮಾಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಈ ಮಗು ಗಂಡಾಗಿದೆ, ಒಳಗಡೆ ಕಾಲ್ ಸೊಟ್ಟಾಗಿದೆ, ಒಳಗಡೆ ಕೈ ಚಿಂಟು ಹೋಗಿದೆ, ಅದು ಇದು ಅಂತ ಮೀಡಿಯಾ ಇವಾಗ ಹೇಳಿ ತೋರ್ಸ್ಬಿಟ್ರೆ ಆ ತಾಯಿ ಇರೋ ತಾಯಿಗೆ ಎಷ್ಟು ಕಷ್ಟ ಆಗುತ್ತೆ.
ಕಾಯ್ಬೇಕು ಸ್ವಾಮಿ, ಕಾಯ್ಬೇಕು. ಇಲ್ಲ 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 ಈಗ
ಆ ತರ ಒಂದ್ ತಾಯಿ ಮನ್ಸು ನಮ್ಮ ಹೊಟ್ಟೆ ಒಳಗಡೆ ಇವಾಗ darshan ಸರ್ ಇದಾರೆ ಅನ್ಕೊಳ್ರಿ, ನಿಮ್ ಹೊಟ್ಟೆ ಒಳಗಡೆ ಇದಾರೆ, ಹೊಟ್ಟೆ ಒಳಗಡೆ ಮಗುನ ಕುಯ್ದೇನೆ ಇನ್ನ ಟೈಮ್ ಇದೆ, ಒಂಬತ್ತು ತಿಂಗಳು ಟೈಮ್ ಇರುತ್ತೆ. ಕುಯ್ ಅದನ್ನ ಕುಯ್ ಇನ್ನ ಆಚೆಗೆ ಬಂದಿರಲ್ಲ. ಏಳು ತಿಂಗಳಿಗೆನೆ ಮಗು ಸೊಟ್ಟವಾಗಿ ಹುಟ್ಟುತ್ತೆ, ಅನಾಥವಾಗುತ್ತೆ, ಅಥವಾ ಹುಟ್ಟಿದ ತಕ್ಷಣ ತಾಯಿ ಸತ್ತೋಗುತ್ತೆ, ಈ ತರ ತೋರಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಅದಿನ್ನ ಆ ಮಗು ಒಂಬತ್ತು ತಿಂಗಳು ಕಾಯಿರಿ, ಅದು ಒಳಗಡೆ ಏನೇನ್ ಆಗ್ಬೇಕು, ಅದಕ್ಕೆ ಏನೇನ್ ಬೇಕಾಗಿರುತ್ತೆ ಅದೆಲ್ಲ ಆದ್ಮೇಲೆ ಆಚೆ ಬರುತ್ತೆ. ಆಚೆ ಬಂದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ಏನ್ ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ ಅನ್ಬಿಟ್ಟು. ದಯವಿಟ್ಟು ಇದೊಂದು ಕೇಳ್ಕೊತೀನಿ ಈ ಮುಖಾಂತರ. ಪ್ಲಸ್ ಆರ್ ಮೈನಸ್ ಅದನ್ನೆಲ್ಲ ಬಿಟ್ಟು ಒಬ್ಬ ಮನುಷ್ಯ ಆಗಿ, ಒಬ್ಬ ಮನುಷ್ಯತ್ವ ಇರೋ ಮನುಷ್ಯರಾಗಿ ಪ್ರತಿಯೊಬ್ರು ಯೋಚನೆ ಮಾಡೋಣ. ಆಮೇಲೆ ದಯವಿಟ್ಟು ಎಲ್ಲಾ ಮೀಡಿಯಾದವ್ರಿಗೂ ಸರ್, ಇವಾಗ ನಾವು ವಾರ್ ಅದು ಆರ್ಡರ್ ಮಾಡೋಷ್ಟು ವಾರ್ ಮಾಡೋಷ್ಟು ದೊಡ್ಡವರಲ್ಲ, ಆಯ್ತಾ? ನಾನು ನಾನು ದೊಡ್ಡವನಲ್ಲ, ಬಟ್ ನಮ್ಗೆ ತುಂಬಾ ನೋವಾಗ್ತಾ ಇದೆ. ಆಮೇಲೆ darshan ಅವರು ಅವರೇ ಬಂದು ಕ್ಷಮಾರ್ಪಣೆ ಕೇಳಿದ್ರು. ಆಮೇಲೆ ಇದ್ರ ಹಿಂದೆ ಏನೋ ಆಗಿತ್ತು, ಇದ್ರ ಮುಂದೆ ಏನೋ ಆಗಿತ್ತು ಸರ್. ಹುಟ್ಟಿದ ತಟ್ಟಿಂದ ಅವ್ರೇನು ಕೋಟ್ಯಾಧೀಶ್ವರಲ್ಲ ಸರ್, ಸಗಣಿ ಮೇಲೆ ಮಲ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಲ್ಯಾಂಬೋರ್ಗಿನಿ ಉರುಸೋದೆಲ್ಲ ಇವಾಗ ಬೇಡದೇ ಇರೋ ಟಾಪಿಕ್. ಆ ಥರ ಹೋದ್ರೆ ನಮ್ಗಳಿಗೂ ಗಲಾಟೆ ಮಾಡೋದಕ್ಕೆ, ನಮ್ಗಳು ರಿಯಾಕ್ಟ್ ಮಾಡೋದಕ್ಕೆ ನೂರಾರು ಟಾಪಿಕ್ಗಳಿದಾವೆ. ಅದನ್ನೆಲ್ಲ ಮರ್ತು ನಾವು ನಾವು ಮರ್ತು ನಾವು ಸುಮ್ಮನೆ ಇದೀವಿ ಅಂದಾಗ ದಯವಿಟ್ಟು ನಿಮ್ಮ ಕಡೆಯಿಂದ ಆ ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಈ ಟೈಮಲ್ಲಿ ಕುಗ್ಸಕ್ ಏನೇ ಕುಗ್ಸಕ್ ಪ್ರಯತ್ನ ಪಟ್ರು ಇದು ಅಳ್ಸಕ್, ಇದೊಂದು ಹೇಳ್ತಾ ಇದೀನಿ, ಇದು ಅಳ್ಸಕ್ ಆಗದೆ ಇರೋ ಅಭಿಮಾನ. ನಮ್ಮನ್ನ ಉಳ್ಸ್ ನಮ್ಮನ್ನ ಉರುಳಿಸಿ ನೀವು ನಮ್ಮನ್ನ ಕೊಂದ್ರು ಕುತ್ಕೆ ಕೂದ್ರು ಈ ಅಭಿಮಾನ ಸರ್, ಈ ಅಭಿಮಾನ ಇದೆಯಲ್ಲ ಸರ್, ಇದು ಸಾಯಲ್ಲ ಸರ್, ಇದು ಸಾಯಲ್ಲ.
ಸುಮಿತ್
ಈ ಅಭಿಮಾನ ಇರಿ ಇರಿ, ಈ ಅಭಿಮಾನ ಸಾಯಲ್ಲ ಸರ್, ಈ ಅಭಿಮಾನ ಯಾವತ್ತಿಗೂ ಸಾಯಲ್ಲ ಸರ್.
ಇದರಿಂದನೇ ಪ್ರಾಣ ಮಾಡ್ತಾ ಇರೋದು ನೀವು.
ಇದು ಪ್ರತಿಯೊಂದು ದೇವ್ರಿಗೂ ಆಚೆ ಟೆಂಪಲ್ ಕಟ್ಟಿದ್ದೇವೆ, ಬಟ್ ಅಭಿಮಾನಿಗಳು ಇರೋಂಥವ್ರು ಏನಿದೀವಿ ಎಲ್ಲ ಮನ್ಸಲ್ಲಿ ಟೆಂಪಲ್ ಕಟ್ಕೊಂಡಿದೀವಿ. ಇಲ್ಲಿ ಯಾರನ್ನೋ ಹತ್ತು ರೂಪಾಯಿ ಇವಾಗ ಇಲ್ಲೊಂದ್ ಕಡೆ ಪಕ್ಷ, ರಾಜಕೀಯ ಪಕ್ಷ ಅಲ್ಲ ಇದು, ಅಥವಾ ಸ್ಕೂಲ್ ಅಲ್ಲ, ಸ್ಕೂಲ್ ಅಲ್ಲ, ಕಾಲೇಜ್ ಅಲ್ಲ ಸರ್.
ಇದು ಅಭಿಮಾನಿಗಳ ಮನಸ್ಸಿನ ಒಂದು
ಈ ಕಾಲೇಜಲ್ಲಿ ಟೀಚಿಂಗ್ ಚೆನ್ನಾಗಿಲ್ಲ ಇನ್ನೊಂದು ಕಾಲೇಜಿಗೆ ಹೋಗ್ತೀವಿ ಅಂತ. ಇಲ್ಲಿ ಇರೋರೆಲ್ಲ ಅಪ್ಪನ್ ಹುಟ್ಟಿರೋ ಅಭಿಮಾನಿಗಳು ಸರ್. ಅಪ್ಪನ ಬಿಟ್ಟರು ಅಭಿಮಾನ ಬಿಡಲ್ಲ ಸರ್.
ಎಲ್ಲರೂ ಅಪ್ಪನಿಗೆ ಹುಟ್ಟಿದ್ದಾರೆ. ಹಾಗಾಗಿ ಅವರು ಕೆಲವೊಂದನ್ನ ಗೆದ್ದು ಬರ್ತಾರೆ, ಅಥವಾ ಅದು ಸತ್ಯಾಂಶಗಳು ನ್ಯಾಯ ಅವ್ರ ಪರವಾಗಿದ್ರೆ ಅವ್ರು ಗೆಲ್ತಾರೆ, ಅಥವಾ ಅವರೇನಾದ್ರೂ ತಪ್ಪು ಮಾಡಿದ್ರೆ ಖಂಡಿತವಾಗಿ ಪ್ರಾಮಾಣಿಕತೆಯಿಂದ ಆ ತಪ್ಪನ್ನ ಒಪ್ಕೊಂಡು ಶಿಕ್ಷೆನ ಅನುಭವಿಸ್ತಾರೆ. ಅದನ್ನು ಬಿಟ್ಟು ಅಭಿಮಾನಿಗಳು ಇದನ್ನ ಬೇರೇನೋ ಏನೋ ಹೋಗ್ತಾ ಇದೆ ಆಗ್ತಾ ಇದೆ ಅನ್ನೋ ಒಂದು ರೀತಿ ಭ್ರಮೆನೂ ಬೇಡ.
ನೀವೇ ಏನಾದ್ರು ನೋಡಿದಿದ್ರೆ ನೋಡಿ ನೋಡಿರೋರು ಮಾತ್ರ ಹೇಳ್ರಿ. ಮತ್ತೆ ದಯವಿಟ್ಟು ಸರ್ ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ತಪ್ಪು ಮಾಡ್ಲಿ ಮಾಡದೇ ಇರ್ಲಿ, ಅವರು ನಮಗೆ ದೇವ್ರ ತರ ರೆಸ್ಪೆಕ್ಟ್ ಇರ್ಲಿ ಸರ್. ದಯವಿಟ್ಟು ಹೇಳ್ತಾ ಇದೀವಿ, ರೆಸ್ಪೆಕ್ಟ್ ಇರ್ಲಿ ಸರ್. ಟೈಮ್ ಬರುತ್ತೆ, ಹನ್ನೆರಡು ಗಂಟೆಯಲ್ಲಿ ಇವತ್ತು ಹನ್ನೆರಡು ಗಂಟೆಯಲ್ಲಿ ಮುಳ್ಳು ನಿಂತಿದೆ ಅಂತ ಹಾರಾಡ್ಬೇಡ್ರಿ. ಮತ್ತೆ ತಿರುಗಿ ಹನ್ನೆರಡು ಗಂಟೆಗೆ ಬಂದಾಗ ನಮ್ಮ ಟೈಮ್ ಬಂದಿರುತ್ತೆ.
ಮತ್ತೆ ನೀವುಗಳು ಅಭಿಮಾನಿಗಳಿಗೆ ನಿಮ್ಮಲ್ಲಿ ಏನ್ ನಮ್ಮ ಒಂದು ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ನೀವುಗಳು ಕೂಡ ಎಲ್ಲೋ ಅವ್ರಿಗೆ ಜೈಕಾರ ಕೂಗ್ಬಿಟ್ರೆ ಅಥವಾ ಅವ್ರಿಗೆ ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಹೇಳೋದ್ರಿಂದ ಈ ಈ ಪ್ರಕರಣದಿಂದ ಅವ್ರು ಹೊರಗಡೆ ಬರೋದಿಲ್ಲ. ಅವ್ರಿಗೆ ಖಂಡಿತ ವಿವೇಚನೆ ಇದೆ. darshan ಅವರು ತುಂಬಾ ಚೆನ್ನಾಗಿ, ಇದೇನು ಹೊಸ್ತಲ್ಲ ಅವ್ರಿಗೆ. ನಾನು ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ, darshan ಅವ್ರಿಗೆ ಈ ಪ್ರಕರಣ, ಈ ಒಂದು ಕ್ರಿಮಿನಲ್ ಪ್ರಕರಣ ಹೊಸ್ತಲ್ಲ. ಅವ್ರ ಮೇಲೆ ಬಂದಿತ್ತು ಸಾರಥಿ ಸಿನಿಮಾ. ಸಾರಥಿ ಸಿನಿಮಾ ಅವ್ರಿಗೆ ಪುನರ್ಜನ್ಮ ಕೊಡ್ತು, ಅವ್ರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ತು. ಸಿನಿಮಾ ರಂಗದಲ್ಲಿ ಹೆಜ್ಜೆಗಳನ್ನ ದೃಢವಾಗಿ ಹಾಕೋದಕ್ಕೆ ಅವ್ರಿಗೆ ಸಾಧ್ಯ ಆದಿದ್ದೆ. ಹಾಗೆ ಅವರು ಬದುಕಿನಲ್ಲಿ ಬಹಳಷ್ಟು ಏರಿಳಿತಗಳನ್ನು ನೋಡಿದ್ದಾರೆ darshan. ಹಾಗಾಗಿ ಏನು ತೊಂದರೆ ಇಲ್ಲ. ಅವರು ಈ ಪ್ರಕರಣದಲ್ಲೂ ಕೂಡ ಅವರ ಅಭಿಮಾನಿಗಳ ಪ್ರಕಾರ ಸಂಪೂರ್ಣ ಎಲ್ಲವನ್ನ ಕಳಚ್ಕೊಂಡು ಗೆದ್ದು ಬರ್ತಾರೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಮೂಲಕ ಸಾಂತ್ವನ ಮತ್ತು ಧನ್ಯವಾದಗಳನ್ನ ಹೇಳ್ತೀನಿ. ಅಭಿಮಾನಿಗಳಿಗೂ ಕೂಡ ಅಭಿಮಾನಿಗಳಿಂದಲೇ ಏನಾದರೂ ಒಂದು ಕರೆ ಕೊಡೋದಾದ್ರೆ ಅಭಿಮಾನಿಗಳಿಗೆ ನೀವೇನು ಹೇಳ್ತೀರಿ?
ಸರ್, ದಯವಿಟ್ಟು ಅಭಿಮಾನಿಗಳಿಗೆ ಎಲ್ಲರಿಗೂ ಹೇಳ ಎಲ್ಲರಿಗೂ ಹೇಳೋಷ್ಟು ದೊಡ್ಡವನಲ್ಲ.
ಅಲ್ಲ,
ದಯವಿಟ್ಟು ಎಲ್ಲರೂ ಯಾವುದೇ ವಿಚಾರಗಳು ನಿಮಗೆ ಇವಾಗ ಟಿ ವಿಲಿ ಇರ್ಬೋದು ಅಥವಾ ಯಾವುದೇ ಪೋಸ್ಟ್ಗಳಿರ್ಬೋದು, ಆಗುವಂಥವ್ರು ಇರ್ಬೋದು, ಆಗದಿರೋರು ಇರ್ಬೋದು, ಮನೇಲಿ ನಮ್ಮ ನಮ್ಮ ತಂಗಿರು, ಅಕ್ಕದಿರು, ಫ್ರೆಂಡ್ಸು ಎಲ್ಲ ಹೆಣ್ಮಕ್ಳು ಸಮೇತ ನಮ್ಮ ದೇವ್ರನ್ನ ಪ್ರೀತಿಸುವಂಥವ್ರು ಇದ್ದಾರೆ. ಏನೇ ಇದ್ರೂ ಯಾರು ಏನೇ ತೋರಿಸಿದ್ರು ಇವಾಗ ದೇ ನಮಗೆ ನಾನು ಆವಾಗಲೇ ಹೇಳ್ದೆ, ಒಂಬತ್ತು ತಿಂಗಳು ಹೊಟ್ಟೆಲಿರೋ ಮಗುನ ಒಂಬತ್ತು ತಿಂಗಳಿಗೆ ಆಚೆ ಬರಬೇಕು. ಅದು ಅದರದೇ ಆದ ಟೈಮು, ಅದರದೇ ಆದ ತನಿಖೆ ನಡೀತಾ ಇದೆ. ಯಾರೂ ನಿಮ್ಮ ಮನಸ್ಸನ್ನ ಕೆಡಿಸ್ಕೋಬೇಡಿ. ನಾವು ಬೇರೆ ಯಾರೇನೇ ರಿಯಾಕ್ಟ್ ಮಾಡಲಿ, ನಾವು ನಾರ್ಮ ನಾವು ಸಮಾಧಾನವಾಗಿರೋಣ, ದೇವ್ರ ಹತ್ರ ಪ್ರೇಯರ್ ಮಾಡೋಣ. ನಮ್ಮ ದೇವ್ರನ್ನ ಆಚೆ, ದೇವ್ರೇ ನಿಜವಾಗ್ಲೂ ನೀನು ಇದ್ರೆ ನಮ್ಮ ದೇವ್ರನ್ನ ಆಚೆ ಆದಷ್ಟು ಬೇಗ ಇದನ್ನ ಇದೆಲ್ಲ ಮುಗ್ದು ಆದಷ್ಟು ಬೇಗ ನಮ್ಮ ದೇವ್ರಿಗೆ ಒಂದು ಮುಕ್ತಿ ಕೊಡ್ಸಪ್ಪ ಅಂದ್ಬಿಟ್ಟು ಖಂಡಿತವಾಗ್ಲೂ ನಾವು ತಲೆ ತಗ್ಸೋ ಕೆಲಸ ಅಂತ ಯಾವತ್ತೂ ನಮ್ಮ ಬಾಸ್ ಮಾಡಿಲ್ಲ, ಮಾಡಲ್ಲ. ನಾವು ಇನ್ನೊಂದು ಒಗ್ಗಟ್ಟಾಗಿದೀವಿ ಅಂತ ಏನು ತೋರಿಸ್ಬೇಕು ಅಂದ್ರೆ, ನಮ್ಮ ಇವತ್ತು ಏನು ನಾವು ನಾವು ಇರೋಂಥ ರೀತಿಲಿ ಅಥವಾ ನಾವು ಅವ್ರು ಕಳ್ಸ್ಕೊಟ್ಟಿರೋ ಅದಿಲ್ಲಿ ಎಲ್ಲಾರು ನಡ್ಕೊಂಡು ಬಂದಿದ್ದೀವಿ. ಇವತ್ತು darshan ಸರ್ ಫ್ಯಾನ್ಸು, ಪ್ರಾಣಿಗಳಿಗೆ ಮರುಗುವಂಥ ಫ್ಯಾನ್ಸು, ಏನೇ ಕಷ್ಟ ಆದ್ರೂ ಕಾವೇರಿ ಗಲಾಟೆಯಿಂದ ಹಿಡಿದು kannada ಗಲಾಟೆಯಿಂದ ಹಿಡಿದು ಪ್ರತಿಯೊಂದಕ್ಕೂ ಬಂದು ನಿಲ್ಲೋದು ಫಸ್ಟ್ darshan fans. ಅದನ್ನೆಲ್ಲ ಮರೆತು ಇವತ್ತು ಅವ್ರ ಫ್ಯಾನ್ಸ್ಗಳು ರೌಡಿಗಳು ಅದು ಇದು ಅಂತ ಹೇಳ್ತಾ ಇದ್ದಾರೆ. ಏನೇ ಹೇಳಿದ್ರು ನಾವು ರೌಡಿಸಮ್ಮು ಅಥವಾ ಇನ್ನೊಂದು ಏನೋ ಮಾ ಏನೂ ನಾವು ಮಾಡಿಲ್ಲ. ಅದ್ರ ಬಗ್ಗೆ ಅವ್ರು ಎಷ್ಟೇ ಕಮೆಂಟ್ ಹಾಕಿದ್ರು ನಾವೇನು ಅಂತ ಎಲ್ಲ dboss fans, ಎಲ್ಲ dboss ಭಕ್ತರು ಏನು ಅಂತ ಗೊತ್ತು, ನಮ್ಮ ಪವರ್ ಏನು ಅಂತಾನೂ ಗೊತ್ತು. ಸೊ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ಳೋಣ, ಶಾಂತಿ ರೀತಿಯಿಂದ ಇರೋಣ.
ಶಾಂತಿ, ಸಹನೆ.
ಸೊ ಖಂಡಿತವಾಗ್ಲೂ ನಾವು ಬೇಡ್ಕೊಳ್ಳೋವಂಥದ್ದು ನಮ್ಮ ಏನು ಇವತ್ತು ನಮ್ಮ ಪೇನ್ ಇದೆ ಅದು ಅವ್ರಿಗೆ ದೇವ್ರ ಮೂಲಕ ಆಶೀರ್ವಾದ ಆಗಿ ತಲುಪಲಿ, ಅವ್ರು ಯಾವಾಗಲೂ ಸ್ಟ್ರಾಂಗ್ ಆಗಿರಲಿ. ಜೈ ಹಿಂದ್, ಜೈ karnataka ಮತ್ತೆ ಜೈ ಡಿ ಬಾಸ್.
ಈ ಒಂದು ವಿಚಾರದಲ್ಲಿ ನಾವು ಸತ್ಯಾಸತ್ಯತೆಗೆ ಒಂದು ಸತ್ಯ ಏನಿದೆ ಅನ್ನೋದನ್ನ ಅರಿಯೋದಕ್ಕೆ ಅವಕಾಶ ಇದೆ, ಕಾಲ ಅದಕ್ಕೆ ಅವಕಾಶ ಕೊಡುತ್ತೆ. ಅದನ್ನು ಕೂಡ ನಾವು ಪ್ರಾಮಾಣಿಕವಾಗಿ ನೋಡೋಣ. ಈ ಅಭಿಮಾನಿಗಳು ಏನ್ ಡಿ ಬಾಸ್ ಅಭಿಮಾನಿಗಳು ಅಲ್ಲಿಯವರೆಗೂ ಸಹನೆ ಸಂಯಮಗಳಿಂದ ಇದ್ದು ಕಾನೂನು ಚೌಕಟ್ಟಿನಲ್ಲಿ ಈ ಒಂದು ಎಲ್ಲವನ್ನ ಪರಿಹರಿಸ್ಕೊಳ್ಬೇಕು ಹೊರತುಪಡಿಸಿ ಜೈಕಾರ ಹಾಕೋದು, ಮತ್ತೆ ಮತ್ತಷ್ಟು ರೊಚ್ಚಿಗೇಳೋದು, ಮತ್ತಷ್ಟು ಏನೋ ಮಾಡೋಕೆ ಹೋಗೋದು, ಈ ಎಲ್ಲ ಮಾಡೋದ್ರಿಂದ darshan ಅವ್ರಿಗೂ ಒಂದು ಕಿ ಮತ್ತಷ್ಟು ಅಪಕೀರ್ತಿ, ಹಾಗೇನೆ ಅಭಿಮಾನಿಗಳಿಗೂ ಕೂಡ ಸುಮ್ಮನೆ ಕಿರಿಕಿರಿ ಆಗುತ್ತೆ ಅನ್ನೋದು ಈ ಒಂದು ನಮ್ಮ ರಾಜಧಾರಿ ವಾಹಿನಿಯ ಮೂಲಕ ಅವ್ರಿಗೆ ನಾನು ಒಂದು ಸಂದೇಶವನ್ನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಅವರು ಕೆಲವೊಂದನ್ನು ಗೆದ್ದು ಬರ್ತಾರೆ, ಅಥವಾ ಅದು ಸತ್ಯಾಂಶಗಳು ನ್ಯಾಯ ಅವ್ರ ಪರವಾಗಿದ್ರೆ ಅವ್ರು ಗೆಲ್ತಾರೆ, ಅಥವಾ ಅವರೇನಾದ್ರೂ ತಪ್ಪು ಮಾಡಿದ್ರೆ ಖಂಡಿತವಾಗಿ ಪ್ರಾಮಾಣಿಕತೆಯಿಂದ ಆ ತಪ್ಪನ್ನ ಒಪ್ಕೊಂಡು ಶಿಕ್ಷೆಯನ್ನು ಅನುಭವಿಸ್ತಾರೆ. ಅದನ್ನು ಬಿಟ್ಟು ಅಭಿಮಾನಿಗಳು ಇದನ್ನ ಬೇರೇನೋ ಏನೋ ಹೋಗ್ತಾ ಇದೆ ಆಗ್ತಾ ಇದೆ ಅನ್ನೋ ಒಂದು ರೀತಿ ಭ್ರಮೆನೂ ಬೇಡ. ಎಲ್ಲವನ್ನು ಗಮನಿಸ್ತಾ ಬಂದು ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಾಣೋ ತನಕ ನಾವು ಬಿಡೋದು ಬೇಡ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲ ಹೇಳ್ತಾ ಇದ್ದೀನಿ, ದಯಮಾಡಿ ಸಹನೆಯನ್ನ ಕಾಪಾಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತೀನಿ. ನಮಸ್ಕಾರ, ಧನ್ಯವಾದ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.